ಶಂಕರ್ ಮತ್ತು ರಾಮದಾಸ್ ಇಬ್ಬರು ಸಿವಿಲ್ ಇಂಜಿನಿಯರ್ಗಳು. ಒಬ್ಬ ಕಾಂಟ್ರಾಕ್ಟರ್ ಕೈ ಕೆಳಗೆ ಇಬ್ಬರು ಕೆಲಸ ಮಾಡ್ತಿದ್ರು. ಕಾಂಟ್ರಾಕ್ಟರ್ ಗಣೇಶ್ ರಾವ್ ಅಂದರೆ ಆ ಊರಿಗೆ ಪ್ರಸಿದ್ಧಿ. ಆ ಊರಿನ ಮುಕ್ಕಾಲು ಪಾಲು ಕಟ್ಟಡಗಳನ್ನೆಲ್ಲ ಅವರೇ ಕಟ್ಟಿಸಿದವರು. ಈಗ ತೆಗೆದುಕೊಂಡಿದ್ದ ಪ್ರಾಜೆಕ್ಟ್ ಮೆಡಿಕಲ್ ಕಾಲೇಜಿನ ಕಟ್ಟಡ. ಮುಗಿಸ್ಕೊಡ್ಬೇಕಿದ್ದ ಅವಧಿಗಿಂತ ಹೆಚ್ಚಿಗೆ ಕಾಲ ತೆಗೆದುಕೊಂಡಿದ್ದರಿಂದ ವಾಯ್ದೆಗೆ ಸರಿಯಾಗಿ ಮುಗಿಸಿಕೊಡುವುದಕ್ಕಾಗಿ ಹಗಲು ರಾತ್ರಿ ಕೆಲಸ ನಡೀತಾ ಇತ್ತು. 6 ತಿಂಗಳ ಕೆಳಗೆ ಆ ಊರಿಗೆ ಹೊಸದಾಗಿ ಬಂದಿದ್ದ ಶಂಕರ್ಗೆ ಮೊದಲು ಪರಿಚಯವಾದವರು ರಾಮದಾಸ್. ಕೆಲಸ ಒಂದನ್ನು ಬಿಟ್ಟರೆ ಬೇರೆ ಯಾವುದರಲ್ಲೂ ಅವರಿಬ್ಬರಿಗೂ ಸಾಮ್ಯವಿರಲಿಲ್ಲ. ಆದರೆ ಅವರನ್ನು ಸ್ನೇಹಿತರಾಗಿ ಬಂಧಿಸಿದ್ದು ಒಂದೇ ಒಂದು, ಅದು ಇಬ್ಬರಿಗೂ ಇದ್ದ ಇಸ್ಪೀಟಾಟದ ಹುಚ್ಚು. ಕೆಲಸದ ಸಮಯವನ್ನು ಬಿಟ್ಟರೆ ಮಿಕ್ಕ ವೇಳೆಯಲ್ಲೆಲ್ಲ ಅವರು ಇಸ್ಪೀಟಾಟದಲ್ಲೇ ಕಾಲ ಕಳೀತಾ ಇದ್ರು. ಶಂಕರ್ ತನ್ನ ಹೆಂಡತಿ ಮಕ್ಕಳನ್ನು ಈ ಊರಿಗೆ ಕರೆಸಿಕೊಂಡಿರಲಿಲ್ಲ. ಸಮೀಪದಲ್ಲೇ ಇದ್ದ ಊರಿನಲ್ಲಿ ಅವರಿಗೆ ಸ್ವಂತ ಮನೆಯಿತ್ತು. ಅದೂ ಅಲ್ಲದೆ ಮಕ್ಕಳ ಓದು ಹಾಳಾಗುವುದೆಂದು ತಾನೇ ವಾರಕ್ಕೆ ಒಂದು ಸಲ ಅಥವಾ 15 ದಿನಗಳಿಗೆ ಒಂದು ಬಾರಿ ತನ್ನ ಊರಿಗೆ ಹೋಗಿ ಹೆಂಡತಿ ಮಕ್ಕಳನ್ನು ನೋಡಿಕೊಂಡು ಬರ್ತಿದ್ರು. ಮಿಕ್ಕ ದಿನಗಳಲ್ಲಿ ಆದಷ್ಟು ಹೊತ್ತು ರಾಮದಾಸರ ಮನೆಯಲ್ಲೇ ಇಸ್ಪೀಟಾಟದಲ್ಲಿ ಕಳೆದೋಗ್ತಿತ್ತು. ಶಂಕರ್ ಬಲು ಬೇಗ ರಾಮದಾಸರ ಮನೆಯವರಲ್ಲಿ ಒಬ್ಬರಾಗಿ ಹೋದರು. ರಾಮದಾಸರ 3 ಮಕ್ಕಳು ಅವರನ್ನು ಮಾಮ ಮಾಮ ಎಂದು ಸಲಿಗೆಯಿಂದ ಕರಿತಾ ಇದ್ರು. ರಾಮದಾಸರಿಗೆ 3 ಗಂಡು ಮಕ್ಕಳು, ಒಬ್ಬಳೇ ಮಗಳು. ಅವಳು ತನ್ನ ತಂದೆಯಂತೆ ಇಂಜಿನಿಯರ್ ಆಗಲು ಓದ್ತಾ ಇದ್ದಳು. ದೂರದ ಊರಿನಲ್ಲಿ ಸೀಟ್ ಸಿಕ್ಕಿದ್ದರಿಂದಲೂ ಫೈನಲ್ ಇಯರ್ನಲ್ಲಿ ಇದ್ದುದರಿಂದಲೂ ಅವಳು ಮನೆಗೆ ಬರುವುದು ಅಪರೂಪವಾಗಿತ್ತು. ಬಂದರೂ ಒಂದೆರಡು ದಿನವಿದ್ದು ಹೊರಟೋಗ್ತಿದ್ದಳು. ಈ ಸಲ ಒಂದೆರಡು ದಿನ ಹೆಚ್ಚಿಗೆ ರಜಾ ಸಿಕ್ಕಿದ್ದರಿಂದ ಊರಿಗೆ ಬಂದಿದ್ದಳು. ಮಗಳು ಗಿರಿಜಾ ಬಂದಿದ್ದಾಳೆಂದು ತಂದೆ ತಾಯಿಯರಿಗೂ, ಅಕ್ಕ ಬಂದಿದ್ದಾಳೆಂದು ತಮ್ಮಂದಿರಿಗೂ ಖುಷಿಯೋ ಖುಷಿ. ಆ ದಿನ ಭಾನುವಾರ ಇಸ್ಪೀಟಾಟ ಭರಾಟೆಯಿಂದ ನಡೆದಿತ್ತು. ಅವರಿಗೆ ಮಧ್ಯೆ ಮಧ್ಯೆ ಊಟ, ತಿಂಡಿ, ಕಾಫಿ, ನೀರಿನ ಸರಬರಾಜು ರಾಮದಾಸರ ಮಕ್ಕಳಿಂದ ಆಗ್ತಿತ್ತು. ಅವರ ಜೊತೆಗೆ ಇಂದು ಗಿರಿಜಾಳು ಸೇರಿದ್ದಳು. ಅವಳಿಗೆ ತನ್ನ ತಂದೆಯ ಮಿಕ್ಕ ಸ್ನೇಹಿತರ ಗುರುತಿತ್ತು. ಹೊಸದಾಗಿ ಆ ಗುಂಪಿಗೆ ಸೇರಿದ್ದ ಶಂಕರರ ಪರಿಚಯ ಆ ದಿನ ಆಯಿತು. ಶಂಕರರು ಮಾತುಗಾರರು, ಸ್ನೇಹಜೀವಿ. ಗಿರಿಜಾಳು ಮಾತುಗಾತಿ. ಸ್ವಲ್ಪ ಹೊತ್ತಿನಲ್ಲೇ ಇಬ್ಬರೂ ಹಳೆಯ ಸ್ನೇಹಿತರಂತೆ ಆಗಿ ಹೋದರು. ಅವರ ಪಕ್ಕದಲ್ಲೇ ಕುಳಿತು ಮಾಮ ಈ ಎಲೆ ಹಾಕಿ, ಆ ಎಲೆ ಹಾಕಿ ಅಂತ ಸಲಹೆ ಕೂಡ ಕೊಡ್ತಾ ಇದ್ದಳು. ಅವರನ್ನು ಅವಳು ಗೆಲ್ಲಿಸಿದಾಗ ಅವಳ ತಂದೆಯ ಕಡೆ ಕುಳಿತಿದ್ದ ತಮ್ಮಂದಿರಿಗೂ ಅವಳಿಗೂ ಕೈ ಕೈ ಮಿಲಾಯಿಸುವುದೊಂದೇ ಬಾಕಿ. ಮಾಮ ಮಾಮ ಮೋಸ ಮೋಸ ಎಂದು ಕೂಗುತ್ತಿದ್ದ ಮಕ್ಕಳನ್ನು ಸಂತೈಸಲು ಶಂಕರ್ ಅವರಿಗೆ ಐಸ್ ಕ್ರೀಮ್ ಆಸೆ ತೋರಿಸ್ಬೇಕಾಯ್ತು. ಮುಂದಿನ ಭಾನುವಾರ ಶಂಕರ್ ಮತ್ತು ಇತರ ಮಿತ್ರರು ರಾಮದಾಸ್ ಮನೆಗೆ ಇಸ್ಪೀಟಾಡಲು ಬಂದರು. ಆದರೆ ರಾಮದಾಸರು ಪಕ್ಕದ ಊರಿನಲ್ಲಿರುವ ನೆಂಟರಿಗೆ ಮೈ ಚೆನ್ನಾಗಿಲ್ಲ, ಸೀರಿಯಸ್ ಆಗಿದೆ ಎಂದು ಅವರನ್ನು ನೋಡಿಕೊಂಡು ಬರಲು ಹೊರಟು ಹೋಗಿದ್ರು. ಗಿರಿಜಾ ಮಾತ್ರ ನನಗೆ ಭಯ, ನಾನು ಬರಲ್ಲ ಎಂದು ಮನೆಯಲ್ಲೇ ಉಳಿದುಕೊಂಡಿದ್ದಳು. ಇಸ್ಪೀಟಿನ ಗುಂಪಿಗೆ ಆ ದಿನ ಆಟ ಇಲ್ಲವೆಂದು ತಿಳಿದಾಗ ಎಲ್ಲರೂ ಮನೆಗೆ ಹಿಂತಿರುಗಿದ್ರು. ಶಂಕರ್ ಮಾತ್ರ ಬೇಜಾರಾಗ್ತಿದೆ, ಯಾವುದಾದ್ರೂ ಮಾರ್ನಿಂಗ್ ಶೋ ಸಿನಿಮಾಗೆ ಹೋಗ್ತೀನಿ ಎಂದು ಸ್ನೇಹಿತರಿಗೆ ಹೇಳಿ ಹೊರಟರು. ರಾಮದಾಸರ ಸಂಸಾರ ಮನೆಗೆ ಹಿಂತಿರುಗಿದಾಗ ಸಾಯಂಕಾಲವಾಗಿತ್ತು. ಕಾಯಿಲೆಯವರನ್ನ ನೋಡಿ ಬಂದದ್ದರಿಂದ ಎಲ್ಲರಿಗೂ ಮನಸ್ಸು ಬೇಜಾರಾಗಿತ್ತು. ರಾಮದಾಸರು ರಾತ್ರಿ ನಿದ್ರೆ ಇಲ್ಲದೆ ಹೊರಳಾಡ್ತಿದ್ರು. ಮಧ್ಯೆ ಮಧ್ಯೆ ಎದ್ದು ಅಲ್ಲಿಂದಿಲ್ಲಿಗೆ ಓಡಾಡ್ತಿದ್ರು. ಆ ಸದ್ದಿನಿಂದ ಗಿರಿಜಾಳಿಗೆ ಎಚ್ಚರವಾಯಿತು. ಅಪ್ಪ ಒದ್ದಾಡ್ತಿದ್ದಾರೆ ಪಾಪ ಎಂದ್ಕೊಂಡಳು. ಅವಳ ತಾಯಿ ತಮ್ಮಂದಿರು ಮಾತ್ರ ಹಾಯಾಗಿ ನಿದ್ರೆ ಮಾಡ್ತಿದ್ರು. ಮಾರನೇ ದಿನ ಎಂದಿನಂತೆ ಬೆಳಗಾಯಿತು. ಹುಡುಗರು ಸ್ಕೂಲಿಗೆ ಹೋಗುವ ಅವಸರದಲ್ಲಿ ಗಲಾಟೆ ಮಾಡ್ತಿದ್ರು. ರಾಮದಾಸರು ಕೆಲಸಕ್ಕೆ ಹೋಗಲು ಸಿದ್ಧರಾಗ್ತಿದ್ರು. ರಾತ್ರಿಯೆಲ್ಲ ನಿದ್ರೆ ಇಲ್ಲದೆ ಅಶಾಂತಿಯಿಂದ ಇದ್ದ ಅವರು ಗಲಾಟೆ ಮಾಡ್ತಿದ್ದ ಹುಡುಗರ ಮೇಲೆ, ತಿಂಡಿ ತರಲು ನಿಧಾನ ಮಾಡಿದ ಹೆಂಡತಿಯ ಮೇಲೆ ಸಿಡುಗುಟ್ಟಿದ್ರು. ಎಂದೂ ಈ ತರಹ ಮಾಡದವರು ಇಂದು ಕೋಪದಲ್ಲಿ ಇರೋದನ್ನ ಕಂಡು ಹೆಂಡತಿ ಮಕ್ಕಳು ಹೆದರಿಕೆಯಿಂದ ಕಣ್ ಕಣ್ಬಿಟ್ರು. ಅವರಿಗಾಗಿ ಬಂದಿದ್ದ ಕಂಪನಿಯ ಜೀಪಿನಲ್ಲಿ ಏರಿ ರಾಮದಾಸ್ ಕೆಲಸದ ಸೈಟ್ ಕಡೆಗೆ ಹೊರಟರು. ಅವರು ಹೊರಟೊಡನೆ ಮನೇಲಿದ್ದವರೆಲ್ಲ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ರು. ಆಗ ಬಿಟ್ಟ ನಿಟ್ಟುಸಿರು ಕಾತುರದಲ್ಲಿ ಕೊನೆಗಾಣುವುದೆಂದು ಅವರೇನು ಬಲ್ಲರು. ಮಧ್ಯಾಹ್ನ ಊಟಕ್ಕೆ ಬರಬೇಕಾಗಿದ್ದ ರಾಮದಾಸ್ ರಾತ್ರಿ 12 ಆದರೂ ಬಾರದೇ ಇದ್ದುದನ್ನು ನೋಡಿ ಮನೆಯಲ್ಲಿ ಎಲ್ಲರಿಗೂ ಭಯವಾಗಲು ಶುರುವಾಯಿತು. ಕೆಲಸದ ಒತ್ತಡದಿಂದ ಊಟಕ್ಕೆ ಮನೆಗೆ ಬರದೇ ಇದ್ದದ್ದು, ಕಂಪನಿ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಬೇಕಾದ ಪ್ರಮೇಯಗಳು ಎಷ್ಟೋ ಬಾರಿ ಬಂದಿದ್ದವು. ಆಗೆಲ್ಲ ಅವರು ಮನೆಯಲ್ಲಿ ಹೇಳ್ಬಿಟ್ಟು ಹೋಗ್ತಿದ್ರು. ಇಲ್ಲದೇ ಇದ್ದರೆ ಅವರ ಸ್ನೇಹಿತರು ಸುದ್ದಿಯನ್ನು ಮನೆಗೆ ತಿಳಿಸ್ತಿದ್ರು. ಆದರೆ ಈ ದಿನ ಆಫೀಸ್ನಲ್ಲೂ ಯಾರಿಗೂ ಹೇಳಿರಲಿಲ್ಲ. ಬೆಳಗ್ಗೆ ಆಫೀಸ್ಗೆ ಬಂದಿದ್ದು ಮಾತ್ರ ಗೊತ್ತಿತ್ತು. ಆದರೆ ಆಮೇಲೆ ಅವರು ಎಲ್ಲಿಗೆ ಹೋದರೆಂದು ಯಾರಿಗೂ ಗೊತ್ತಾಗಲಿಲ್ಲ. ಬೆಳಗಾದರೂ ಅವರು ಮನೆಗೆ ಹಿಂತಿರುಗಿದ್ದನ್ನು ನೋಡಿ ಎಲ್ಲೋ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿ ಇರ್ಬೋದೆಂದು ಇರೋ ಆಸ್ಪತ್ರೆಗಳಿಗೆಲ್ಲ ಫೋನ್ ಮಾಡಿ ಕೇಳಿದರು. ಅಲ್ಲೂ ಸಿಗದೇ ಇದ್ದುದರಿಂದ ವಿಧಿ ಇಲ್ಲದೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಯ್ತು. ಗೊಳೋ ಎಂದು ಅಳುತ್ತಿದ್ದ ರಾಮದಾಸರ ಹೆಂಡತಿ ವನಜಮ್ಮನನ್ನ ಶಂಕರ್ ಮತ್ತಿತರರು ಸಮಾಧಾನ ಮಾಡಿದರು. ಸುದ್ದಿ ತಿಳಿದಾಗಿನಿಂದ ಆಫೀಸ್, ಆಸ್ಪತ್ರೆ, ಪೊಲೀಸ್ ಸ್ಟೇಷನ್ ಎಲ್ಲ ಕಡೆ ಓಡಾಡಿ ಸಹಾಯ ಮಾಡಿದವರೇ ಶಂಕರ್. ಅವರ ಮುಖ ದುಃಖದಿಂದ ಕಪ್ಪಿಟ್ಟು ಹೋಗಿತ್ತು. ತನಿಖೆಗಾಗಿ ಬಂದಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ರಜತ್ ಶರ್ಮಾ ರಾಮದಾಸರ ದಿನಚರಿ, ಅವರಿಗೆ ಯಾರಾದರೂ ವೈರಿಗಳು ಇದ್ದಾರೆಯೇ, ಅವರ ಸ್ನೇಹಿತರು ಯಾರ್ಯಾರು ಎಂದು ನೂರಾರು ಪ್ರಶ್ನೆಗಳನ್ನು ಕೇಳಿದರು. ರಾಮದಾಸರು ಎಲ್ಲರಿಗೂ ಬೇಕಾದ ವ್ಯಕ್ತಿ. ಕೆಲಸಗಾರರಿಂದ ಹಿಡಿದು ಆಫೀಸ್ಗಳವರೆಗೆ ಎಲ್ಲರನ್ನೂ ನಗು ನಗುತ್ತಾ ಮಾತಾಡಿಸ್ತಿದ್ರು. ಅವರಿಗೆ ವೈರಿಗಳೇ ಇರಲಿಲ್ಲ. ಮನೆಯಲ್ಲಿ ಏನಾದರೂ ಜಗಳವಾಯ್ತೆ ಎನ್ನುವುದಕ್ಕೆ ಅವರದು ಅಚ್ಚುಮೆಚ್ಚಿನ ಸಂಸಾರ. ಅವರು ಕಾಣದೆ ಹೋದದ್ದು ಒಂದು ಗೂಢವಾದ ರಹಸ್ಯವಾಗಿ ಉಳಿಯಿತು. ಪೊಲೀಸರಿಗೂ ಈ ಕೇಸನ್ನು ಹೇಗೆ ಬಗೆಹರಿಸಬೇಕೆಂದೇ ಗೊತ್ತಾಗಲಿಲ್ಲ. ಇನ್ಸ್ಪೆಕ್ಟರ್ ರಜತ್ ಶರ್ಮಾರಿಗೆ ರಾಮದಾಸರ ಈ ಕೇಸು ಹಗಲು ರಾತ್ರಿ ಕಾಡಲು ಶುರು ಮಾಡಿತು. ಒಂದು ತಿಂಗಳಾದರೂ ಅದರ ಬಗ್ಗೆ ಯಾವ ಸುಳಿವೂ ಸಿಗಲಿಲ್ಲ.
ಆದರೂ ಅವರು ತಮ್ಮ ಪ್ರಯತ್ನವನ್ನು ಬಿಡದೆ ರಾಮದಾಸರ ಆಫೀಸ್ನಲ್ಲಿ, ಕಟ್ಟಡದ ಸೈಟಿನಲ್ಲಿ ಕೆಲಸ ಮಾಡ್ತಿದ್ದ ಆಳು ಕಾಳುಗಳ ಹತ್ರ, ಅವರ ಸ್ನೇಹಿತರ ಜೊತೆ ಮಾತಾಡಿ ನೋಡಿದ್ರು. ಅವರಿಗೆ ತುಂಬ ಸಹಾಯ ಮಾಡ್ತಿದ್ದ ಶಂಕರ್ಗೂ ರಜತ್ ಶರ್ಮರಿಗೂ ಸ್ನೇಹ ಬೆಳೆಯಿತು. ಬೇಸತ್ತಿದ್ದ ರಜತ್ ಶರ್ಮಾ ಒಂದು ಗಳಿಗೆ ಹಾಯಾಗಿ ಶಂಕರ್ ಜೊತೆ ಕಾಲ ಕಳೆಯೋಣವೆಂದುಕೊಂಡು ರಾತ್ರಿ 8 ಗಂಟೆಯ ಮೇಲೆ ಅವರ ಮನೆಗೆ ಹೋದ್ರು. ಬಾಗಿಲು ತೆರೆದ ಶಂಕರ್ ಆಶ್ಚರ್ಯದಿಂದ, ಏನಿದು ಇಷ್ಟೊತ್ತಲ್ಲಿ ಬಂದ್ರಿ, ಬನ್ನಿ ಎಂದು ಒಳಗೆ ಕರೆದು ಸೋಫಾದಲ್ಲಿ ಕೂರಿಸಿದ್ರು. ತುಂಬ ಬೇಜಾರಾಗ್ತಿತ್ತು, ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಮಾತಾಡಿ ಹೋಗೋಣವೆಂದು ಬಂದೆ ಎಂದರು Rajat Sharma. I can understand. ರಾಮದಾಸನ ಪತ್ತೆ ಹಚ್ಚೋಕೆ ನೀವು ಎಷ್ಟು ಶ್ರಮ ಪಡ್ತಿದ್ದೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆತ ಕಣ್ಮರೆಯಾಗಿರೋದು ಎಲ್ಲರಿಗೂ ಬೇಸರನೇ. ಯಾರಿಗೂ ಹೇಳದೆ ಹೋಗೋಕೆ ಏನು ಕಾರಣನೋ ಗೊತ್ತಾಗಲಿಲ್ಲ. ಅದೇ ನನಗೂ ಇರೋ ಸಮಸ್ಯೆ ಎಂದರು ರಜತ್ ಶರ್ಮಾ. ಹಿರಿ ಫ್ಲಾಸ್ಕ್ನಲ್ಲಿ ಬಿಸಿ ಕಾಫಿ ಇದೆ, ತರ್ತೀನಿ ಎಂದು ಹೇಳಿ ಶಂಕರ್ ಒಳಗೆ ಹೋದರು. ಮೊದಲ ಬಾರಿಗೆ ಶಂಕರ್ ಮನೆಗೆ ಬಂದಿದ್ದ ರಜತ್ ಶರ್ಮಾ ರೂಮಿನ ಸುತ್ತ ಕಣ್ಣಾಯಿಸಿದ್ರು. ಸಾಧಾರಣವಾದ ಮನೆ, ಅಸ್ತವ್ಯಸ್ತವಾಗಿ ಬಿದ್ದಿದ್ದ ಸಾಮಾನುಗಳು, ಕುಡಿದು ಇಟ್ಟಿದ್ದ ಕಾಫಿ ಲೋಟ, ತಿಂಡಿ ತಟ್ಟೆ ಎಲ್ಲ ಇದು ಹೆಂಗಸರಿಲ್ಲದ ಮನೆ ಎಂದು ಸಾರ್ತಿತ್ತು. ಟೇಬಲ್ ಮೇಲೆ ಆಫೀಸಿಗೆ ಸಂಬಂಧಿಸಿದ ಫೈಲ್ಗಳಿದ್ದವು. ಅವುಗಳ ಕೆಳಗೆ ಇನ್ನೇನು ಬೀಳುವುದರಲ್ಲಿದ್ದ ಒಂದು ಕೂಲಿಂಗ್ ಗ್ಲಾಸ್ ಕಾಣಿಸ್ತಿತ್ತು. ಆ ಹೊತ್ತಿಗೆ ಕಾಫಿ ಲೋಟ ಹಿಡಿದು ಬಂದರು ಶಂಕರ್. ರಜತ್ ಶರ್ಮಾ ಅವರನ್ನು ಹಾಸ್ಯ ಮಾಡುತ್ತಾ, ಏನ್ರಿ ನಿಮಗೆ ದುಡ್ಡು ಹೆಚ್ಚಾಗಿದೆ ಅಂತ ಕಾಣುತ್ತೆ, ಅದಕ್ಕೆ ಇಷ್ಟು ಬೆಲೆ ಬಾಳೋ ಕಪ್ಪು ಕನ್ನಡಕನ ಕೇರ್ಲೆಸ್ ಆಗಿ ಫೈಲುಗಳ ಕೆಳಗೆ ಎಸ್ತಿದ್ದೀರಿ ಎಂದರು. ಎಲ್ಲಿ ತೋರಿಸಿ, ಯಾವುದು ನೋಡೋಣ ಎನ್ನುತ್ತಾ ಕಾಫಿ ಲೋಟ ಮುಂದೆ ಹಿಡಿದ ಶಂಕರ್ಗೆ ರಜತ್ ಶರ್ಮಾ ಆ ಕಪ್ಪು ಕನ್ನಡಕವನ್ನು ತೋರಿಸಲು ಅದನ್ನು ನೋಡಿ, ಅಯ್ಯೋ ಅದಾ, ಅದು ಯಾವುದೋ ಹಳೇದಿರಬೇಕು, ಮರ್ತೋಗಿದ್ದೆ ಎಂದರು. ಕೈಲಿದ್ದ ಕಾಫಿ ಕುಲುಕಿ ಸ್ವಲ್ಪ ಕೆಳಗೆ ಬಿತ್ತು. ಇನ್ಸ್ಪೆಕ್ಟರ್ ಅದನ್ನು ಗಮನಿಸಿದ ಹಾಗೆ ಕಾಣಲಿಲ್ಲ. ಸ್ವಲ್ಪ ಹೊತ್ತು ಕಾಡು ಹರಟೆ ಹೊಡೆದ ಮೇಲೆ ಹೊತ್ತಾಯ್ತು ಎನ್ನುತ್ತಾ ಮನೆಗೆ ಹೊರಟರು. ಅವರು ಹೊರಡುವ ಹೊತ್ತಿಗೆ ಸರಿಯಾಗಿ ಶಂಕರ್ ಹತ್ರ ಕೆಲಸ ಮಾಡ್ತಿದ್ದ ಮೇಸ್ತ್ರಿ ರಂಗ ಬಂದ. ಅವನು ಶಂಕರ್ಗೆ, ಸ್ವಾಮಿ ನಾಳೆಯಿಂದ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋಕೆ ಬಂದೆ ಎಂದು ಹೇಳಿ ಹೊರಟ. ಅವನು ಇನ್ಸ್ಪೆಕ್ಟರ್ ಹೋಗುವ ದಾರಿಯಲ್ಲಿ ಹೋಗೋನಿದ್ದರಿಂದ ಇಬ್ಬರೂ ಒಟ್ಟಿಗೆ ಮನೆ ಬಿಟ್ಟು ಹೊರಟರು. ರಾಮದಾಸ್ ಕಾಣೆಯಾದದರ ಬಗ್ಗೆ ಮಾತಾಡುತ್ತಾ ರಂಗ, ನಾನು ಇವತ್ತಾನೇ ಊರಿಗೆ ಬಂದೆ, ವಿಷಯ ತಿಳಿದು ತುಂಬ ಬೇಜಾರಾಯಿತು. ಅವರನ್ನು ಕಂಡ್ರೆ ನಮಗೆಲ್ಲ ತುಂಬ ಪ್ರೀತಿ. ಒಂದು ದಿನ ಒಬ್ಬರ ಮೇಲೆ ಕೋಪ ಮಾಡಿಕೊಂಡು ಕೂಗಾಡ್ದವರಲ್ಲ. ಶಾಂತ ಸ್ವಭಾವದ ಅವರು ಕೋಪ ಮಾಡಿಕೊಂಡಿದ್ದು ಒಂದೇ ಒಂದು ದಿನ ಎಂದ. ರಜತ್ ಶರ್ಮಾರ ಕಿವಿ ಚುರುಕಾಯಿತು. ರಂಗನನ್ನು, ಅವ್ರು ಯಾವತ್ತು ಯಾರ ಮೇಲೆ ಕೋಪ ಮಾಡಿಕೊಂಡ್ರು ಅಂತ ನಿನಗೆ ಜ್ಞಾಪಕ ಇದೆಯಾ ಎಂದು ಕೇಳಿದರು. ಆ ದಿನ ನನಗೆ ಚೆನ್ನಾಗಿ ಜ್ಞಾಪಕ ಇದೆ ಸರ್, ಯಾಕಂದರೆ ನಮ್ಮ ತಾಯಿಗೆ ಮೈ ಚೆನ್ನಾಗಿಲ್ಲ, ಅರ್ಜೆಂಟ್ ಊರಿಗೆ ಬಾ ಅಂತ ಸಮಾಚಾರ ಹೇಳಿ ಕಳಿಸಿದ್ರು. ಅದನ್ನು ನಮ್ಮ ಯಜಮಾನರು ಶಂಕರ್ಗೆ ತಿಳಿಸಿ ಹಾಗೇ ಸ್ವಲ್ಪ ಅಡ್ವಾನ್ಸ್ ಇಸ್ಕೊಂಡು ಹೋಗೋಣ ಅಂತ ಅವರನ್ನು ಹುಡುಕಿಕೊಂಡು ಹೊರಟೆ. ಮನೇಲೂ ಇರಲಿಲ್ಲ, ಸೈಟ್ ಹತ್ರ ಹುಡುಕಿದ್ರೂ ಇರಲಿಲ್ಲ. ಮೆಡಿಕಲ್ ಕಾಲೇಜ್ ಕಟ್ಟಡ ಇನ್ನೂ ಪೂರ್ತಿಯಾಗಿ ಮುಗ್ದಿರಲಿಲ್ಲ. ಆದ್ದರಿಂದ ಅಲ್ಲಿಗೆ ಏನಾದರೂ ಹೋಗಿದ್ದಾರೋ ಏನೋ ಅಂತ ಅಲ್ಲಿಗೆ ಹೋದೆ. ಅಲ್ಲೂ ಯಾರೂ ಇರಲಿಲ್ಲ. ಸರಿ ಮನೆಗೆ ಹೋಗೋಣ ಅಂತ ಹಿಂತಿರುಗೋ ಹೊತ್ತಿಗೆ ಲ್ಯಾಬ್ ಕಡೆಯಿಂದ ಜೋರು ಜೋರಾಗಿ ಒಬ್ಬರನ್ನೊಬ್ಬರು ಕೋಪದಿಂದ ಬೈತಾ ಇರುವುದು ಕೇಳಿಸ್ತು. ಕಿವಿಗೊಟ್ಟು ಕೇಳಿದೆ. ಅದು ಬೇರೆ ಯಾರೋ ಆಗಿರದೆ ಇಂಜಿನಿಯರ್ ರಾಮದಾಸ್ದು ಶಂಕರ್ದು ಆಗಿತ್ತು. ಇನ್ಸ್ಪೆಕ್ಟರ್ ಆತುರದಲ್ಲಿ ಅವ್ರೇನು ಹೇಳ್ತಿದ್ರು ಕೇಳಿಸ್ತಾ ಎಂದರು. ಇಲ್ಲ ಸ್ವಾಮಿ, ಗೊತ್ತಾಗ್ಲಿಲ್ಲ ಎಂದ ರಂಗ ತಲೆ ಕೆರೆದುಕೊಳ್ಳುತ್ತಾ. ಹೋಗ್ಲಿ ಬಿಡು, ನಾನು ಕರೆದಾಗ್ಲೆಲ್ಲ ನೀನು ಬಂದು ಈ ವಿಷಯ ಹೇಳಬೇಕು. ಸರಿ ನೀನು ಹೋಗು, ನಾನು ಈ ಕಡೆ ಹೋಗ್ತೀನಿ ಎಂದು ಹೇಳಿ ರಜತ್ ಶರ್ಮಾ ಬೇರೆ ದಾರಿ ಹಿಡಿದ್ರು. ನಿಕಟ ಸ್ನೇಹಿತರಲ್ಲಿ ವಿರಸ ಹೇಗೆ ಬಂತು, ಆ ದಿಕ್ಕಿನಲ್ಲಿ ವಿಚಾರಿಸಿ ನೋಡಬೇಕು ಎಂದು ಅವರು ನಿರ್ಧಾರ ಮಾಡಿದ್ರು. ಬೆಳಗಾಗುವುದನ್ನೇ ಕಾಯ್ತಿದ್ದ ರಜತ್ ಶರ್ಮಾ ಮೊದಲು ರಾಮದಾಸರ ಮನೆಯಲ್ಲಿ ವಿಚಾರಿಸಬೇಕೆಂದು ಅಲ್ಲಿಗೆ ಹೋದ್ರು. ಸಂತೋಷ ನಗುವಿನಿಂದ ತುಂಬಿರ್ತಿದ್ದ ಮನೆಯಲ್ಲಿ ಈಗ ಮೌನ ತುಂಬಿತ್ತು. ದಿನನಿತ್ಯದ ಕೆಲಸಗಳನ್ನ ಮಾಡ್ತಾ ಇದ್ರು ಒಬ್ಬರ ಮುಖದಲ್ಲೂ ಕಳೆ ಇರಲಿಲ್ಲ. ರಜತ್ ಶರ್ಮಾರನ್ನ ನೋಡಿದೊಡನೆಯೇ ಗಿರಿಜಾಳು ವನಜಮ್ಮನು ಆತುರದಿಂದ ಏನಾದರೂ ಸಮಾಚಾರ ತಿಳಿತಾ ಎಂದು ಕೇಳಿದ್ರು. ಉತ್ತರ ಕೊಡದಿದ್ದ ಅವರ ಸಪ್ಪೆ ಮುಖ ನೋಡಿ ಇಬ್ಬರೂ ಅಳಲಾರಂಭಿಸಿದ್ರು. ಅವರನ್ನ ಸಮಾಧಾನ ಮಾಡುತ್ತಾ ರಜತ್ ಶರ್ಮಾ ವನಜಮ್ಮನನ್ನ, ಈ ನಡುವೆ ನಿಮ್ಮ ಯಜಮಾನ್ರಿಗೂ ಶಂಕರ್ ಅವರಿಗೂ ಮಧ್ಯೆ ಏನಾದರೂ ವೈಮನಸ್ಯ ಉಂಟಾಗಿತ್ತಾ ಎಂದು ಕೇಳಿದ್ರು. ವನಜಮ್ಮ, ಅವರಿಬ್ಬರು ಅಣ್ಣ ತಮ್ಮಂದಿರಾಗೇ ಇದ್ರು. ನಾನು ಕಂಡಾಗೆ ಇಬ್ಬರು ಚೆನ್ನಾಗೇ ಇದ್ರು. ಈಗಲೂ ನೋಡಿ ಎಷ್ಟು ಸಹಾಯ ಮಾಡ್ತಿದ್ದಾರೆ ಎನ್ನುತ್ತಾ ಕಣ್ಣೊರೆಸಿಕೊಂಡ್ರು. ಪಕ್ಕದಲ್ಲಿದ್ದ ಗಿರಿಜಾ, ಅಮ್ಮ ನಿನಗೆ ಎಲ್ಲರೂ ಒಳ್ಳೆಯವರೇ, ಯಾರ್ಯಾರು ಯಾವಾಗ ಹೇಗೆ ಆಡ್ತಾರಂತ ನಿನಗೇನು ಗೊತ್ತು, ಅವರೊಬ್ಬ ಗೋಮುಖ ವ್ಯಾಘ್ರ ಎಂದು ಕೋಪದಿಂದ ಹೇಳಿದಳು. ಚೀ ಚೀ, ಹಾಗೆಲ್ಲ ಹೇಳಬೇಡ, ಆತ ದೇವರಂಥ ಮನುಷ್ಯ ಎಂದರು ವನಜಮ್ಮ. ದೇವರಂತೆ ದೇವರು, ಆ ಮನುಷ್ಯನ ಮುಖಕ್ಕೊಂದಿಷ್ಟು, ಅಪ್ಪನ್ನ ಅವನೇ ಕೊಂದಿದ್ದು, ಅವನೇ ಕೊಂದಿದ್ದು ಆವೇಶ ಬಂದವಳಂತೆ ಹೇಳಿ ಗಿರಿಜಾ ಅಳುತ್ತಾ ಒಳಗೋಡಿದಳು. ರಜತ್ ಶರ್ಮಾರಿಗೂ ವನಜಮ್ಮನಿಗೂ ಗಿರಿಜಾಳ ವರ್ತನೆ ಒಂದಿಷ್ಟು ಅರ್ಥವಾಗಲಿಲ್ಲ. ಇಸ್ಪೀಟಾಟ ಆಡುವಾಗ ಮಾಮ ಮಾಮ ಎಂದು ಅಷ್ಟು ಸಲುಗೆಯಿಂದ ಇದ್ದವಳಿಗೆ ಹೇಗೇನಾಯಿತು ಎಂದು ಯೋಚನೆ ಮಾಡಿದ್ರು. ನಿಮ್ಮ ಮಗಳನ್ನ ಸಮಾಧಾನ ಮಾಡಿ ಕರ್ಕೊಂಡು ಬನ್ನಿ, ಅವಳನ್ನ ಒಂದೆರಡು ಪ್ರಶ್ನೆ ಕೇಳಬೇಕು ಎಂದು ರಜತ್ ಶರ್ಮಾ ಹೇಳಿದ್ರು. ಬರಲು ಹಠ ಮಾಡ್ತಿದ್ದ ಗಿರಿಜಾಳನ್ನ ವನಜಮ್ಮ ಬಲವಂತದಿಂದ ಹೊರಗೆ ಕರೆದುಕೊಂಡು ಬಂದರು. ಇನ್ಸ್ಪೆಕ್ಟರ್, ನೋಡಮ್ಮ ಗಿರಿಜಾ, ನಿಮ್ಮ ತಂದೆ ಎಲ್ಲಿದ್ದಾರೋ ಏನೋ ಹೇಗಿದ್ದಾರೋ ಅನ್ನೋ ಭಯ ನಿಮ್ಗೆಲ್ಲರಿಗೂ ಇರೋದು ಸಹಜ. ನಿಮ್ಮಪ್ಪ ಬೇಗ ಸಿಗಬೇಕು ಅಂದರೆ ನಿನಗೆ ತಿಳಿದಿರೋ ವಿಷಯ ಎಲ್ಲ ಹೇಳಿದರೆ ನಾನು ಅವರನ್ನು ಬೇಗ ಹುಡ್ಕೊಂಡು ಬರೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನೀನು ಸಹಾಯ ಮಾಡಬೇಕು, ಯಾವುದನ್ನು ಮುಚ್ಚಿಡಬೇಡ, ದಯವಿಟ್ಟು ಹೇಳು ಎಂದು ಸಮಾಧಾನ ಮಾಡುತ್ತಾ ಕೇಳಿದರು. ಗಿರಿಜಾ ಎಲ್ಲರಿಂದ ಏನೋ ಮುಚ್ಚಿಡ್ತಿದ್ದಾಳೆ ಎನ್ನುವ ವಿಷಯ ಪೊಲೀಸ್ ಬುದ್ಧಿಯ ರಜತ್ ಶರ್ಮರಿಗೆ ಹೊಳೆದಿತ್ತು. ಅದು ಈ ಕೇಸ್ ಸಮಸ್ಯೆಯನ್ನು ಪರಿಹರಿಸಲು ದಾರಿ ತೋರಿಸ್ಬೋದು ಎನ್ನುವ ಆಸೆ ಬೇರೆ. ಬಹಳ ಬಲವಂತ ಮಾಡಿದ ಮೇಲೆ ತನಗೆ ಗೊತ್ತಿದ್ದ ವಿಷಯವನ್ನು ಗಿರಿಜಾ ತಡವರಿಸುತ್ತಾ ನಿಲ್ಲಿಸಿ, ಆ ದಿನ ಅಪ್ಪ ಅಮ್ಮ ಎಲ್ಲರೂ ನಮ್ಮ ನೆಂಟರಿಗೆ ಮೈ ಚೆನ್ನಾಗಿಲ್ಲ ಅಂತ ಅವರನ್ನು ನೋಡೋಕ್ಕೆ ಹೊರಟರು. ಕಾಯಿಲೆಯವರನ್ನು ನೋಡೋಕ್ಕೆ ನನಗೆ ಭಯ ಅಂತ ನಾನೊಬ್ಬಳೇ ಮನೇಲಿ ಉಳ್ಕೊಂಡೆ. ಅಪ್ಪ ಇಲ್ಲ ಅಂತ ಆಟಕ್ಕೆ ಬಂದವರೆಲ್ಲ ಹೊರಟೋದ್ರು. ನಾನು ಊಟ ಮುಗಿಸಿ ಕತೆ ಪುಸ್ತಕ ಓದ್ತಾ ಇದ್ದೆ. ಆ ಗುಂಗಿನಲ್ಲಿ ಮುಂದಿನ ಬಾಗಿಲು ಹಾಕಿದ್ನೋ ಇಲ್ಲವೋ ಅಂತ ಗಮನಿಸಲಿಲ್ಲ. ಅದು ಅಲ್ಲದೆ ಬಾಗಿಲಲ್ಲಿ ನಾಯಿ ಕಟ್ಟಿದ್ದರಿಂದ ಹೊಸಬ್ರನ್ನ ಅದು ಒಳಗೆ ಬಿಡ್ತಿರ್ಲಿಲ್ಲ. ಓದುತ್ತಾ ಓದುತ್ತಾ ಹಾಗೆ ನಿದ್ದೆ ಮಾಡಿಬಿಟ್ಟೆ. ಆಗ ಯಾರೋ ಹತ್ತಿರ ಬಂದು ನನ್ನ ಮೈ ಸವರಿದ ಹಾಗಾಯಿತು. ಬೆಚ್ಚಿ ಬಿದ್ದು ಕಣ್ಣು ತೆರೆದು ನೋಡಿದೆ. ಕೆಟ್ಟ ಭಾವನೆಯಿಂದ ನನ್ನನ್ನು ನೋಡ್ತಿದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆ ರಾಸ್ಕಲ್ ಶಂಕರ್. ಗಿರಿಜಾ, ನಿನ್ನನ್ನು ನೋಡ್ದಾಗ್ಲಿಂದ ನಿನ್ನ ಮೇಲೆ ಆಸೆ ಇತ್ತು. ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೆ. ಇವತ್ತು ಮನೇಲಿ ಯಾರೂ ಇಲ್ಲ, ಸಾಯಂಕಾಲದವರೆಗೂ ಬರೋಲ್ಲ ಅಂತ ನನ್ನನ್ನು ಹಿಡ್ಕೊಳ್ಳೋಕ್ಕೆ ಮುಂದೆ ಬಂದ. ನಾನು ದಮ್ಮಯ್ಯ ಹೊರಟೋಗಿ, ನನ್ನ ಅಪ್ಪನಿಗೂ ನಾನು ಏನೂ ಹೇಳೋದಿಲ್ಲ, ಏನೋ ಕೆಟ್ಟ ಗಳಿಗೆ ಅಂತ ಕ್ಷಮಿಸ್ಬಿಡ್ತೀನಿ ಅಂತ ಗೋಗುರ್ದೆ. ಆದರೆ ಆತ ಮುಂದೆ ಮುಂದೆ ಬರ್ತಲೇ ಇದ್ದ. ಕೈಗೆ ಸಿಕ್ಕಿದ ಹೂದಾನಿಯನ್ನು ಎತ್ತಿ ನಾನು ಅವನ ತಲೆ ಮೇಲೆ ಹೊಡೆಯಲು ಹೋದೆ. ಹೊರಗೆ ನಾಯಿ ಬೊಗಳುವ ಶಬ್ದ ಕೇಳಿಸ್ತು. ಯಾರ್ದೋ ಹೆಜ್ಜೆ ಸಪ್ಪಳವಾಯಿತು. ಅದಕ್ಕೆ ಹೆದರಿ ಶಂಕರ್ ನನ್ನನ್ನು ಬಿಟ್ಟು ದೂರ ಸರಿದು ನಿಂತ. ನೀನೇನಾದರೂ ನಿನ್ನ ತಂದೆಗೆ ಹೇಳಿದರೆ ನಿನ್ನ ಮರ್ಯಾದೆ ಮೂರು ಕಾಸಿಗೆ ಹೋಗುತ್ತೆ. ನಾನು ಗಂಡಸು, ನನ್ನನ್ನು ಯಾರೂ ಬೈಯಲ್ಲ, ಅವಮಾನವೆಲ್ಲ ನಿನಗೇನೆ. ಇವತ್ತು ತಪ್ಪಿಸ್ಕೊಂಡಿದ್ದೀಯ, ಆದರೆ ನೀನೇನಾದರೂ ಬಾಯಿ ಬಿಟ್ಟರೆ ಇನ್ನೊಂದಿನ ಸಿಕ್ಕಾಕೊಂಡ್ಬಿಡ್ತೀಯ, ಜಾಗೃತೆ ಅಂತ ಎದುರಿಸಿ ಹೊರಟು ಹೋದ. ಅದಕ್ಕೆ ನಾನು ಯಾರಿಗೂ ಹೇಳಿಲ್ಲ. ಅಪ್ಪನ ಮನಸ್ಸು ಕೆಡಿಸೋಕೆ ಇಷ್ಟವಾಗಲಿಲ್ಲ. ಹೇಗೂ ಇನ್ನೊಂದೆರಡು ದಿನದಲ್ಲಿ ಊರಿಗೆ ಹೊರಟೋಗ್ತೀನಿ ಅಂತ ಬಾಯಿ ಮುಚ್ಕೊಂಡೆ. ಆದರೆ ಮಾರನೇ ದಿನನೇ ಅಪ್ಪ ಇಲ್ಲವಾದರು. ಈ ಸುದ್ದಿ ಹೇಳಿ ಅಮ್ಮನ್ನೂ ಯಾಕೆ ಗೋಳಾಡಿಸ್ಬೇಕು ಅಂತ ಸುಮ್ಮನಾದೆ. ಅವನೇ ಅಪ್ಪನ್ನ ಕೊಂದಿರೋದು ಎಂದು ಬಿಕ್ಕಳಿಸಿದಳು ಗಿರಿಜಾ. ಕೇಸಿಗೆ ಸಿಕ್ಕ ಹೊಸ ತಿರುವಿನಿಂದ ರಜತ್ ಶರ್ಮಾ ಚಕಿತರಾದರು. ಅವರು ವನಜಮ್ಮನನ್ನ ನೋಡಿ ರಾಮದಾಸ್ ಮನೆ ಬಿಟ್ಟು ಹೋಗುವಾಗ ಹೇಗಿದ್ರು ಎಂದು ಕೇಳಿದ್ರು. ದಿನದಂತೆಯೇ ಇದ್ರು, ಸ್ವಲ್ಪ ಸಿಡುಕ್ತಿದ್ರು, ಅದನ್ ಬಿಟ್ರೆ ಮಾಮೂಲೆ. ಅವರು ಕೂಲಿಂಗ್ ಗ್ಲಾಸ್ ಹಾಕೊಂಡೋಗಿದ್ರಾ? ಹೌದು, ಅವರು ಪ್ರತಿದಿನ ಹಾಕೊಂಡೇ ಹೋಗ್ತಿದ್ರು. ಯಾಕೆ ಕೇಳಿದ್ರಿ ಎಂದ್ರು ವನಜಮ್ಮ. ರಜತ್ ಶರ್ಮಾ ಉತ್ತರ ಹೇಳಲಿಲ್ಲ. ಅವರು ಮನಸ್ಸಿನೊಳಗೆ ಲೆಕ್ಕಾಚಾರ ಹಾಕ್ತಿದ್ರು. ಜೀಪ್ ಹತ್ತಿ ಅಲ್ಲಿಂದ ವೇಗವಾಗಿ ಶಂಕರ್ನನ್ನ ಹುಡುಕಿಕೊಂಡು ಹೊರಟರು. ಮೆಡಿಕಲ್ ಕಾಲೇಜಿನ ಲ್ಯಾಬ್ನಲ್ಲಿ ಫ್ಯಾನ್ಸ್, ಎಲೆಕ್ಟ್ರಿಕಲ್ ಫಿಟ್ಟಿಂಗ್ಸ್ ಹಾಕಿಸುವುದರಲ್ಲಿ ಶಂಕರ್ ನಿರತರಾಗಿದ್ರು. ರಜತ್ ಶರ್ಮಾರನ್ನ ನೋಡಿ ಸಲುಗೆಯಿಂದ ಏನು ಇಲ್ಲಿಗೆ ಬಂದ್ರಿ ಎಂದು ಕೇಳಿದ್ರು. ಇನ್ಸ್ಪೆಕ್ಟರ್ ರಜತ್ ಶರ್ಮಾ ಪೊಲೀಸ್ ಧೋರಣೆಯಿಂದ ನಿಮ್ಮ ಹತ್ರ ಮಾತಾಡಬೇಕು, ಸ್ವಲ್ಪ ಬನ್ನಿ ಎಂದು ಹೇಳಿ ಕುಳಿತುಕೊಳ್ಳಲು ನೋಡಿದ್ರು. ಎಲ್ಲೂ ಜಾಗ ಇರಲಿಲ್ಲ. ಅಲ್ಲಿ ಹಾಕಿದ್ದ ಟೇಬಲ್ ಮೇಲೆ ಮೆಡಿಕಲ್ ವಿದ್ಯಾರ್ಥಿಗಳು ಡಿಸೆಕ್ಟ್ ಮಾಡಿ ಹಾಕಿದ್ದ ಮನುಷ್ಯರ ಅಂಗಗಳ ತುಂಡುಗಳು ಇದ್ದವು. ಇತರ ಭಾಗಗಳು ಫಾರ್ಮಾಲ್ಡಿಹೈಡ್ ದ್ರಾವಕದಲ್ಲಿದ್ದವು. ರೂಮೆಲ್ಲ ಒಂದು ತರಹ ವಾಸನೆಯಿಂದ ಕೂಡಿತು. ಮೂಗು ಮುಚ್ಚಿಕೊಂಡು ರಜತ್ ಶರ್ಮಾ, ನೀವು ಹೇಗೆ ಇಲ್ಲಿ ಕೆಲಸ ಮಾಡ್ತೀರಾ ಎಂದು ಕೇಳಿದರು. ಕತ್ತರಿಸಿ ತುಂಡು ಮಾಡಿದ್ದ ದೇಹದ ಭಾಗಗಳನ್ನು, ಹೆಣಗಳನ್ನು ನೋಡಿ ಮೊದಮೊದಲು ತುಂಬ ಹೆದರಿಕೆ ಆಗ್ತಿತ್ತು. ಈಗ ಅಭ್ಯಾಸ ಆಗೋಯ್ತು. ಅದು ಅಲ್ಲದೆ ಮೆಡಿಕಲ್ ವಿಚಾರಗಳನ್ನು ತಿಳಿದುಕೊಳ್ಳೋದ್ರಲ್ಲಿ ನನಗೆ ತುಂಬ ಆಸಕ್ತಿ ಎಂದರು ಶಂಕರ್. ರಜತ್ ಶರ್ಮಾ ವಿಷಯಕ್ಕೆ ಬರುತ್ತಾ, ಶಂಕರ್, ನಿಮ್ಮ ಮನೇಲಿ ಅವತ್ತು ಒಂದು ಕೂಲಿಂಗ್ ಗ್ಲಾಸ್ ನೋಡಿದ್ನಲ್ಲ, ಅದು ಯಾರ್ದು?
ಇದಕ್ಕೆ ಸರಿಯಾಗಿ ಉತ್ತರ ಹೇಳಿ ಅಂದರು. ಶಂಕರ್ಗೆ ಏನು ಹೇಳಬೇಕೆಂದೇ ತೋರದೆ ಮೇಲೆ ಕೆಳಗೆ ನೋಡಿದ್ರು. ರಜತ್ ಶರ್ಮಾ ದರ್ಪದಿಂದ, ಅದು ರಾಮದಾಸರದು ಅಂತ ನನಗೆ ಚೆನ್ನಾಗಿ ಗೊತ್ತು, ಅದೇಗೆ ನಿಮ್ಮ ಕೈಗೆ ಬಂತು ಹೇಳಿ ಅಂದರು. ಶಂಕರ್ ಮಾತಾಡದೆ ನಿಂತರು. ಅವರು ಕಾಣದೆ ಹೋದ ದಿನ ನೀವು ಅವರು ಜಗಳ ಆಡಿದ್ರಿ ಅನ್ನೋದಕ್ಕೆ ಸಾಕ್ಷಿ ಇದ್ದಾರೆ, ಅದಕ್ಕೇನು ಹೇಳ್ತೀರಾ? ನೀವು ಗಿರಿಜಾಳ ಮೇಲೆ ಅತ್ಯಾಚಾರ ಮಾಡಕ್ ಹೋದ್ರಿ ಅಂತ ಆಕೆ ಹೇಳಿಕೆ ಕೊಟ್ಟಿದ್ದಾರೆ. ಅದರಿಂದನೇ ನಿಮಗೂ ರಾಮದಾಸ್ಗೂ ಜಗಳ ಆಯ್ತು ಅಲ್ವಾ? ಆ ಜಗಳದಲ್ಲಿ ನೀವು ಅವರನ್ನ ಕೊಂದಿದ್ದೀರಿ ಅಂತ ಗಿರಿಜಾ ಹೇಳ್ತಾರೆ. ನೀವು ಸರಿಯಾಗಿ ಉತ್ತರ ಹೇಳದೇ ಇದ್ರೆ ನಿಮ್ಮಿಂದ ಹೇಗೆ ಉತ್ತರ ಬರೆಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವೇ ಹೇಳ್ಬಿಟ್ರೆ ಒಳ್ಳೇದು ಎಂದು ಗದರಿಸಿದ್ರು ರಜತ್ ಶರ್ಮಾ. ಶಂಕರ್ ಮಾತಾಡಲಾರಂಭಿಸಿದ್ರು. ನಾನು ರಾಮದಾಸ್ರ ಕೊಲೆ ಮಾಡಲಿಲ್ಲ, ದಯವಿಟ್ಟು ನನ್ನ ಮಾತು ಕೇಳಿ. ಗಿರಿಜಾಳ ಮೇಲೆ ಅತ್ಯಾಚಾರ ಮಾಡಕ್ಕೋಗಿದ್ದು ಮಾತ್ರ ನಿಜ. ಆ ದಿನ ಮಾರ್ನಿಂಗ್ ಶೋನಲ್ಲಿ ಆಭಾಸವಾದ ಚಿತ್ರ ನೋಡಿದೆ. ಅದರ ಗುಂಗಿನಲ್ಲಿ ನಾನು ಅಪರಾಧ ಮಾಡಕ್ಕೆ ಹೊರಟಿದ್ದೆ. ಆದರೆ ಯಾರೋ ಬಂದರು ಅಂತ ಹೊರಟೋದೆ. ಅದು ಬೇರೆ ಯಾರೂ ಅಲ್ಲ, ರಾಮದಾಸ್. ಕಾಯಿಲೆ ಆಗಿದ್ದ ನೆಂಟರನ್ನ ನೋಡಕ್ಕೋಗಿದ್ದವರು ಹೆಂಡತಿ ಮಕ್ಕಳನ್ನ ಅಲ್ಲೇ ಬಿಟ್ಟು ಯಾವುದೋ ಅರ್ಜೆಂಟ್ ಫೈಲನ್ನು ಮನೆಯಿಂದ ಆಫೀಸ್ಗೆ ತೆಗೆದುಕೊಂಡು ಹೋಗೋಕೆ ಅನಿರೀಕ್ಷಿತವಾಗಿ ಹಿಂತಿರುಗಿ ಬಂದ್ರಂತೆ. ನಾನು ಹೆದರಿ ಓಡಿ ಹೋಗಿದ್ದನ್ನು ನೋಡಿ ಅವರು ಬಂದಿದ್ದು ಗಿರಿಜಾಳಿಗೆ ಗೊತ್ತಾಗಬಾರ್ದು ಅಂತ ಮೆಲ್ಲಗೆ ಹೊರಟೋದ್ರಂತೆ. ಇದೆಲ್ಲ ನನ್ನ ಜೊತೆ ಜಗಳ ಆಡ್ದಾಗ ಹೇಳಿದ್ರು. ನಾವಿಬ್ರು ಒಬ್ಬರನ್ನೊಬ್ಬರು ಹಿಡಿದು ಜಗಳ ಆಡ್ತಿದ್ದಾಗ ಅವರ ಕೂಲಿಂಗ್ ಗ್ಲಾಸ್ ಕೆಳಗೆ ಬಿತ್ತು. ಅಷ್ಟರಲ್ಲೇ ಬೂಟ್ಸ್ ಕಾಲಿನ ಶಬ್ದ ಕೇಳಿಸ್ತು. ಅದರಿಂದ ನಾವಿಬ್ರು ಏನೂ ಆಗದವ್ರ ಹಾಗೆ ನಿಂತ್ವಿ. ನಮ್ಮ MD ಒಳಗೆ ಬಂದರು. ನಾನು ರಾಮದಾಸ್ ಜೊತೆ ಪ್ರೈವೇಟಾಗಿ ಸ್ವಲ್ಪ ಮಾತಾಡಬೇಕು, ನೀವು ಆಚೆ ಹೋಗ್ತೀರಾ ಅಂದರು. ನಾನು ಹೊರಗೆ ಹೊರಟೋದೆ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ MD ಆ ದಿನನೇ ಯಾವುದೋ ಕಾನ್ಫರೆನ್ಸ್ಗೆ ಅಂತ ಫಾರಿನ್ಗೆ ಹೊರಟೋದ್ರು. ಮಾರನೇ ದಿನನೇ ರಾಮದಾಸ್ ಮನೆಗೆ ಬರಲಿಲ್ಲ ಅಂತ ಹುಡ್ಕೋಕೆ ಶುರು ಮಾಡಿದರು. ನಮ್ಮ ಜಗಳದ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ನಾನು ಲ್ಯಾಬ್ಗೆ ಹೋಗಿ ಅಲ್ಲೆಲ್ಲ ಹುಡುಕಿ ಕೆಳಗೆ ಬಿದ್ದಿದ್ದ ಕೂಲಿಂಗ್ ಗ್ಲಾಸ್ನ ಎತ್ಕೊಂಡು ಬಂದೆ. ಅದೆಲ್ಲ ನೀವು ಹೇಳೋ ಮಾತು. ರಾಮದಾಸ್ರನ್ನ ನೀವು ಕೊಲೆ ಮಾಡಿ ಎಲ್ಲ ಮುಚ್ಚಿಟ್ಟಿದ್ದೀರಿ ಅಂತ ನನಗೆ ಗುಮಾನಿ. ಅದರ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ. ಯಾವುದಕ್ಕೂ ಈಗ ಪೊಲೀಸ್ ಸ್ಟೇಷನ್ಗೆ ಬಂದು ನಿಮ್ಮ ಹೇಳಿಕೆ ಕೊಡಿ. ಅದಕ್ಕೆ ಮೊದಲು ನೀವು ನಿಮ್ಮ ಲಾಯರ್ ಸಲಹೆ ಕೇಳೋ ಹಾಗಿದ್ರೆ ಕೇಳಿ ಎಂದು ಹೇಳಿ ಕೈ ಹಿಡಿದು ಎಳೆದುಕೊಂಡು ಹೋಗಿ ಜೀಪ್ನಲ್ಲಿ ಕೂರಿಸಿ ಪೊಲೀಸ್ ಸ್ಟೇಷನ್ಗೆ ಹೋದರು. ರಾಮದಾಸರನ್ನ ಕೊಲೆ ಮಾಡಿದ ಆಪಾದನೆ ಮೇಲೆ ಶಂಕರ್ನನ್ನ ಕೈದು ಮಾಡಿದ್ದಾರೆ ಎನ್ನುವ ಸುದ್ದಿ ಕಾಡ್ಗಿಚ್ಚಿನಂತೆ ಊರೆಲ್ಲ ಹರಡಿ ಜನಗಳನ್ನು ಆಶ್ಚರ್ಯಪಡಿಸ್ತು. ಅಯ್ಯೋ ಪಾಪಿ, ನಂಬಿಕೆ ದ್ರೋಹಿ, ಸ್ನೇಹಿತನನ್ನೇ ಕೊಂದ್ಯಲ್ಲೋ, ಇಷ್ಟು ದಿನ ಎಲ್ಲ ಉಸಿರಾಡ್ತಿದ್ದಾರಂತ ಇದ್ವಿ, ಕೊಂದ್ಬಿಟ್ಟಿಯಲ್ಲೋ ಎಂದು ವನಜಮ್ಮ ಗೋಳಾಡಿದ್ರು. ಸಾಕ್ಷಿಗಳ ಆಧಾರ, ಮುಖ್ಯವಾಗಿ ಗಿರಿಜಾಳ ಹೇಳಿಕೆಯ ಮೇಲೆ ಶಂಕರ್ ಅಪರಾಧಿ ಎಂದು ಪರಿಗಣಿಸಿ ಲಾಕಪ್ನಲ್ಲಿ ಹಾಕಿದ್ರು. ರಾಮದಾಸರ ದೇಹನ ಎಲ್ಲಿ ಮುಚ್ಚಿಟ್ಟಿದ್ದೀರಾ ಅಂತ ಎಷ್ಟು ಕೇಳಿದ್ರು ಶಂಕರ್ ಹೇಳಿಲ್ಲ. ದೇಹ ಸಿಗದೇ ಇದ್ದ ಕಾರಣ ಅವರ ಮೇಲೆ ಕೇಸ್ ಹಾಕಲಾಗದೆ ಅವರನ್ನ ಜಾಮೀನಿನ ಮೇಲೆ ಬಿಡಬೇಕಾಯ್ತು. ರಜತ್ ಶರ್ಮಾರಿಗೆ ಈ ಕೇಸ್ ಸಾಲ್ವ್ ಆಗಿಯೂ ಆಗದಂತಾಗಿದ್ದು ಬಹಳ ಬೇಜಾರಾಗಿತ್ತು. ಅವರ ಮಗಳು ಓದ್ತಿದ್ದ ಕಾಲೇಜಿನಲ್ಲಿ ಕಾಲೇಜ್ ಡೇ ಸಂಬಂಧವಾಗಿ ಮನೋರಂಜನೆ ಹಾಗೂ ನಾಟಕ ಎಲ್ಲ ಇತ್ತು. ಅವರ ಮಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದಳು. ಅವಳು ಬಲವಂತವಾಗಿ ಕಾಲೇಜ್ ಡೇಗೆ ತಂದೆಯನ್ನು ಕರೆದುಕೊಂಡು ಹೋದಳು. ಆ ದಿನದ ಮುಖ್ಯ ಕಾರ್ಯಕ್ರಮ ಭೂತ್ ಬಂಗ್ಲಾ ಎನ್ನುವ ಹಾರರ್ ನಾಟಕ.
ಅದಕ್ಕೆ ಹಿಮ್ಮೇಳವಾದ ಸಂಗೀತವು ಭಯ ಹುಟ್ಟಿಸುವಂತಿತ್ತು. ನಾಯಕಿ ಭೂತ್ ಬಂಗ್ಲೆಯೊಳಗೆ ಕಾಲಿಟ್ಟಾಗ ಕತ್ತಲಾಗಿ ಕುಯ್ ಕುಯ್ ಸದ್ದಿನೊಡನೆ ನಾಲ್ಕೈದು ಅಸ್ಥಿ ಪಂಜರಗಳು ಅವಳ ಅಕ್ಕಪಕ್ಕದಲ್ಲಿ ಹಾರಾಡುತ್ತಾ ಕುಣಿತಾ ಬರುವುದನ್ನು ನೋಡಿ ನಾಯಕಿ ಹೆದರಿ ಓಡಿ ಬಂದು ನಾಯಕನನ್ನ ಅಪ್ಪಿಕೊಳ್ಳುತ್ತಾಳೆ. ಹೀಗೆ ನಾಟಕ ಮುಂದುವರಿತಿತ್ತು. ಅನ್ಯ ಮನಸ್ಕರಾಗಿ ಕುಳಿತಿದ್ದ ರಜತ್ ಶರ್ಮರಿಗೆ ಈ ಅಸ್ಥಿ ಪಂಜರಗಳನ್ನು ನೋಡಿದಾಗ ತಲೆಯಲ್ಲಿ ಮಿಂಚು ಹೊಳೆದಂತಾಯಿತು. ನಾಟಕ ಮುಗಿಯುವುದನ್ನೇ ಕಾಯ್ತಿದ್ದ ಅವರು ಆ ಅಸ್ಥಿ ಪಂಜರಗಳನ್ನು ನಾಟಕಕ್ಕೆ ಬಾಡಿಗೆ ಕೊಟ್ಟಿದ್ದವನ ಅಡ್ರೆಸ್ ತೆಗೆದುಕೊಂಡು ಬೆಳಗಾಗುತ್ತಲೇ ಅವನನ್ನು ಹುಡುಕಿಕೊಂಡು ಹೊರಟರು. ಅವನ ಅಂಗಡಿ ಮಾರ್ಕೆಟಿನ ಸಂದುಗೊಂದಿನಲ್ಲಿದ್ದ ಸಣ್ಣ ಕೋಣೆಯಲ್ಲಿತ್ತು. ಕತ್ತಲಾಗಿದ್ದ ಕೋಣೆ. ಅಲ್ಲಿ ಹಲವಾರು ಅಸ್ಥಿ ಪಂಜರಗಳನ್ನು ತಗಲಿ ಹಾಕಿತ್ತು. ಮಸ್ತಿಯಲ್ಲಿದ್ದ ರಜತ್ ಶರ್ಮಾರನ್ನ ಅಂಗಡಿಯವನು ಗಿರಾಕಿ ಎಂದು ತಿಳಿದು, ಬನ್ನಿ ಸಾರ್, ಏನ್ ಬೇಕಿತ್ತು ಎನ್ನುತ್ತಾ ಕೈ ಒರೆಸಿಕೊಳ್ಳುತ್ತಾ ಒಳ ಕೋಣೆಯಿಂದ ಬಂದ. ಒಂದು ನಾಟಕಕ್ಕೆ ಅಸ್ಥಿ ಪಂಜರಗಳು ಬೇಕಿತ್ತು. ಇವೆಲ್ಲ ನಿಜವಾದ ಅಸ್ಥಿ ಪಂಜರಗಳ? ಬೆಲೆ ಎಷ್ಟು ಎಂದು ಕೇಳಿದ್ರು ರಜತ್ ಶರ್ಮಾ. ಅಯ್ಯೋ ಸಾರ್, ಇವು ನಿಜವಾದ ಅಸ್ಥಿ ಪಂಜರಗಳಲ್ಲ, ಥರ್ಮೋ ಪ್ಲಾಸ್ಟಿಕ್ನಲ್ಲಿ ಮಾಡಿಟ್ಟಿದ್ದೀನಿ. ಆಸ್ಪತ್ರೆಗಳಿಗೆ ನಿಜವಾದ ಸ್ಕೆಲಿಟನ್ ಸಿಗೋಲ್ಲ, ಇನ್ನು ಡ್ರಾಮಾಗಳಿಗೆ ಸಿಗುತ್ತೆಯೇ ಸಾರ್ ಎಂದು ಅಂಗಡಿಯವನು ನಕ್ಕ. ಮತ್ತೆ ಇದನ್ನೆಲ್ಲ ಮಾಡೋಕ್ಕೆ ನಿನಗೆ ಹೇಗೆ ಬರುತ್ತೆ? ಸಾರ್, ಹಿಂದೆ ನಾನು ನಿಜವಾದ ಅಸ್ಥಿ ಪಂಜರಗಳನ್ನು ಮಾಡಿ ಮಾರೋ ಬಿಸ್ನೆಸ್ ಮಾಡ್ತಿದ್ದೆ. ಕೋಲ್ಕತ್ತಾ ತರಹ ದೊಡ್ಡ ಊರುಗಳಲ್ಲಿ ಇಂತಹ ಅಂಗಡಿಗಳು ಮುಚ್ಚಿ ಹೋದವು. ಇನ್ನು ನಮ್ಮ ಊರಿನ ಹಣೆ ಬರಹ ಕೇಳಬೇಕೇ ಎಂದ. ನಿನ್ನೆ ಆ ಕಾಲೇಜ್ ಡೇ ಡ್ರಾಮಾ ತುಂಬ ಚೆನ್ನಾಗಿತ್ತು, ಅದನ್ನು ನಮ್ಮ ಅಸೋಸಿಯೇಷನ್ನಲ್ಲೂ ಮಾಡಿಸ್ಬೇಕು ಅಂತ ಅವ್ರ ಹತ್ರ ಅಡ್ರೆಸ್ ತಗೊಂಡು ಬಂದೆ ಎಂದರು ರಜತ್ ಶರ್ಮಾ. ನೋಡಿ ಸರ್, ಈ ಥರ್ಮೋಪ್ಲಾಸ್ಟಿಕ್ನಿಂದ ಮಾಡಿದ ಸ್ಕೆಲಿಟನ್ನ ಸರಿಯಾಗಿ ನೋಡಿದರೆ ನಿಮಗೆ ಅದರಲ್ಲಿ ಸೊಟ್ಟ ಪೊಟ್ಟ ಇರೋದು, ನಟ್ಟು ಬೋಲ್ಟು ಹಾಕಿರೋದು ಕಾಣುತ್ತೆ. ಅದನ್ನೆಲ್ಲ ಆಗಾಗ ಬಿಸಿ ಮಾಡಿ ಸೊಟ್ಟನ್ನೆಲ್ಲ ತೆಗಿತೀನಿ. ಕತ್ಲಲ್ಲಿ ಇದನ್ನು ನೇತಾಕ್ಬೇಕಾದ್ರೆ ಮೀನಿಗೆ ಗಾಳ ಹಾಕೋ ತರಹದ್ದು ಕಪ್ಪು ದಾರ ಹಾಕಿದರೆ ಅದನ್ನು ಓಡಾಡಿಸೋದಾಗಲಿ ನೇತು ಹಾಕಿರೋದಾಗಲಿ ನಿಮಗೆ ಸ್ವಲ್ಪನೂ ಗೊತ್ತಾಗೋಲ್ಲ. ಈಗಂತೂ ದೆವ್ವದ ಕತೆಗಳಿಗೆ ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ಬಿಸ್ನೆಸ್ ಚೆನ್ನಾಗೇ ಆಗ್ತಿದೆ ಸರ್. ನಿಮಗೆ ಯಾವತ್ತು ಬೇಕು ಅಂತ ಹೇಳಿ, ಅವತ್ತು ನಾನೇ ತಂದುಕೊಡ್ತೀನಿ ಎಂದ ಅಂಗಡಿಯವನು. ಮುಂದಿನ ತಿಂಗಳು ಬೇಕಾಗುತ್ತೆ, ಯಾವ ದಿನ ಅಂತ ಆಮೇಲೆ ತಿಳಿಸ್ತೀನಿ. ಇವು ತುಂಬ ಚೆನ್ನಾಗಿವೆ ಅಂತ ಹೊಗಳಿ, ಹೌದು, ನಿನ್ನ ಹಳೆ ಕೆಲಸನ ಬಿಟ್ಬಿಟ್ಯಾ? ಈಗ ನಿಜವಾದ ಅಸ್ಥಿ ಪಂಜರನ ಮಾಡೋದೇ ಇಲ್ವಾ? ಹೇಗೆ ಮಾಡೋದು ಅಂತ ಮರ್ತ್ಬಿಟ್ಯಾ? ನಗುತ್ತಾ ಕೇಳಿದ್ರು ರಜತ್ ಶರ್ಮಾ. ಏನ್ ಸರ್ ಆಸೆ ಮಾಡ್ತೀರಾ? ಕಸುಬನ್ನ ಮರೆಯೋಕೆ ಸಾಧ್ಯವೇ? ಆದರೆ ಕೆಲಸ ಕೊಡೋರು ಯಾರಿದ್ದಾರೆ? ಈಗ ಎಲ್ಲ ಪ್ಲಾಸ್ಟಿಕ್ ಯುಗ ಎಂದ ಅಂಗಡಿಯವ. ಆ ಕತ್ತಲೆ ಕೋಣೆಯಲ್ಲಿ ನೇತು ಹಾಕಿದ್ದ ಅಸ್ಥಿ ಪಂಜರಗಳನ್ನು ರಜತ್ ಶರ್ಮಾ ನೋಡುತ್ತಾ ಹೋದರು. ಅವರಿಗೆ ಅದು ಭಯ ಹುಟ್ಟಿಸುವಂತಿತ್ತು. ಹಾಗೆ ನೋಡಿಕೊಂಡು ಹೋಗುತ್ತಿದ್ದಾಗ ಕಣ್ಣಂಚಿನಲ್ಲಿ ಏನೋ ಹೊಳೆದಂತಾಗಿ ಹಿಂತಿರುಗಿ ಬಂದು ನೋಡಿದ್ರು. ಕೋಣೆಯ ಸಣ್ಣ ಕಿಟಕಿ ಸಂದಿಯಿಂದ ಬಂದ ಸೂರ್ಯ ಕಿರಣವೊಂದು ಅಸ್ಥಿ ಪಂಜರದ ಮೇಲೆ ಬಿದ್ದಿತ್ತು. ಗಾಳಿಗೆ ಸ್ವಲ್ಪ ಆಡ್ತಿದ್ದ ಅದನ್ನ ರಜತ್ ಶರ್ಮಾ ಮೇಲಿನಿಂದ ಕೆಳಗಿನ ತನಕ ನೋಡಿದ್ರು. ಅದು ಇತರ ಎಲ್ಲ ಅಸ್ಥಿ ಪಂಜರಗಳ ಹಾಗೇ ಇತ್ತು. ಏನದು ಹೊಳೆದದ್ದು ಎಂದು ತಲೆ ಕೆರೆದುಕೊಳ್ಳುತ್ತಾ ಅಲ್ಲೇ ನಿಂತರು. ಗಾಳಿಗೆ ಆ ಸ್ಕೆಲಿಟನ್ ಸ್ವಲ್ಪ ಆಡಿತು, ಮತ್ತೆ ಫಳಫಳ.
ರಜತ್ ಶರ್ಮಾ ಈಗ ಗಮನವಿಟ್ಟು ನೋಡಿದ್ರು. ಅಸ್ಥಿ ಪಂಜರದ ಗಟ್ಟಿಯಾದ ಹಲ್ಲುಗಳು ನಗುತ್ತಿರುವಂತೆ ಕಾಣ್ತಿತ್ತು. ಮತ್ತೆ ಬೆಳಕು ಬಿತ್ತು. ಆ ಬೆಳಕಿನಲ್ಲಿ ದವಡೆ ಹಲ್ಲಿಗೆ ಹಾಕಿದ್ದ ಚಿನ್ನದ ಚೂರು ಕಾಣಿಸ್ತು. ರಜತ್ ಶರ್ಮಾ ದೆವ್ವ ನೋಡ್ದವರಂತೆ ದಿಗ್ಭ್ರಮೆಯಿಂದ ಅರೆಕ್ಷಣ ನಿಂತರು. ಸಾವರಿಸಿಕೊಂಡು ಅಂಗಡಿಯವನಿಗೆ ಮತ್ತೆ ಬರ್ತೀನಿ ಎಂದು ಹೇಳಿ ಹೊರಟರು. ನೇರವಾಗಿ ರಾಮದಾಸರ ಮನೆಗೆ ಹೋಗಿ ವನಜಮ್ಮನನ್ನ, ನಿಮ್ಮ ಯಜಮಾನರು ಹಲ್ಲಿಗೆ ಚಿನ್ನದ ಕ್ಯಾಪ್ ಹಾಕಿಸ್ಕೊಂಡಿದ್ರ, ಅವರ ಡಾಕ್ಟರ್ ಯಾರು ಅಂತ ಕೇಳಿ ಉತ್ತರ ಬಂದೊಡನೆ ವನಜಮ್ಮನ ಮುಂದಿನ ಮಾತಿಗೂ ಕಾಯದೆ ಆ ಹಲ್ಲಿನ ಡಾಕ್ಟರ ಕ್ಲಿನಿಕ್ಗೆ ಹೋದರು. ಅಲ್ಲಿ ರಾಮದಾಸರ ಹಲ್ಲಿನ ಬಗ್ಗೆ ವಿಚಾರಿಸಿ ನಾನು ಕರೆದಾಗ ಬರಬೇಕು ಎಂದು ಹೇಳಿ ಹೊರಟರು. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾಲ್ಕೈದು ಪೊಲೀಸ್ನವರನ್ನ ಕರೆದುಕೊಂಡು ಅಸ್ಥಿ ಪಂಜರದ ಅಂಗಡಿಗೆ ಹೋದರು. ಪೊಲೀಸಿನವರನ್ನ ನೋಡಿ ಅಂಗಡಿಯವನಿಗೆ ಕೈ ಕಾಲು ನಡುಗಲಾರಂಭಿಸಿತು. ರಜತ್ ಶರ್ಮಾ ಅಂಗಡಿಯವನಿಗೆ, ನೀನು ಅನಧಿಕೃತವಾಗಿ ಮನುಷ್ಯರ ಅಸ್ಥಿ ಪಂಜರ ಮಾಡಿದೀಯ ಅನ್ನೋ ಆಪಾದನೆ ಮೇಲೆ ನಿನ್ನನ್ನು ಅರೆಸ್ಟ್ ಮಾಡ್ತಿದ್ದೀನಿ ಎಂದು ಹೇಳಿ ಪೊಲೀಸರ ಕಡೆ ತಿರುಗಿ ನಾಲ್ಕನೇ ಸಾಲಿನಲ್ಲಿರೋ ಆ ಸ್ಕೆಲಿಟನ್ನ ಪ್ಯಾಕ್ ಮಾಡಿ ಸ್ಟೇಷನ್ಗೆ ತಗೊಂಡು ಬನ್ನಿ ಎಂದು ಆಜ್ಞಾಪಿಸಿ ವಿಚಾರಣೆ ಮಾಡಲು ಅಂಗಡಿಯವನನ್ನು ಪೊಲೀಸ್ ಸ್ಟೇಷನ್ಗೆ ಎಳೆದುಕೊಂಡು ಹೋದರು. ಈ ದೇಹ ನಿನಗೆ ಯಾರು ಕೊಟ್ಟರು ಹೇಳು ಹೇಳು, ಇಲ್ಲದೇ ಇದ್ದರೆ ನಿನ್ನನ್ನು ಜೈಲಿನಲ್ಲಿ ಹಾಕ್ಬಿಡ್ತೀನಿ ಅಂತ ಅಂಗಡಿಯವನನ್ನು ರಜತ್ ಶರ್ಮಾ ತುಂಬ ಹೆದರಿಸಿದ್ರು. ಮೆಡಿಕಲ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಡಿಸೆಕ್ಟ್ ಮಾಡೋಕೆ ಬೇವಾರ್ಸಿ ಹೆಣಗಳನ್ನು ತಂದುಕೊಡೋ ಅಟೆಂಡರ್ ಇದನ್ನು ತಂದುಕೊಟ್ಟ. ಇದನ್ನು ಸ್ಕೆಲಿಟನ್ ಮಾಡು, ಯಾರಿಗೂ ಗೊತ್ತಾಗ್ಕೂಡ್ದು, ನಿನಗೆ ತುಂಬ ದುಡ್ಡು ಕೊಡ್ತೀನಿ ಅಂದ. ದೇಹ ಯಾರ್ದಾದ್ರೆ ನನಗೇನು ಅಂತ ನಾನು ಅದನ್ನು ಅಸ್ಥಿಪಂಜರ ಮಾಡಿಟ್ಟೆ. ಮಿಕ್ಕ ವಿಚಾರ ನನಗೇನು ಗೊತ್ತಿಲ್ಲ, ಅದನ್ನೆಲ್ಲ ಕಾಲೇಜ್ ಅಟೆಂಡರ್ನ ಕೇಳಿದರೆ ತಿಳಿತೆ ಎಂದ ಅಂಗಡಿಯವ. ಕಾಲೇಜ್ ಅಟೆಂಡರನ್ನ ವಿಚಾರಿಸಿದಾಗ ಅವನು ಶಂಕರ್ ಅವರು ಆಗಾಗ ಲ್ಯಾಬ್ಗೆ ಬರ್ತಿದ್ರು, ಅವರ ಪರಿಚಯ ನನಗಾಗಲೇ ಆಗಿದ್ದು. ಅವತ್ತು ಶಂಕರ್ ಅವರು ರಾಮದಾಸರು ಜಗಳ ಆಡ್ತಿದ್ದಾಗ ಶಂಕರ್ ಹೊಡೆದ ಏಟಿಗೆ ರಾಮದಾಸ್ ಸ್ಥಳದಲ್ಲೇ ಮೃತರಾದರು. ಶಂಕರ್ಗೆ ಡಿಸೆಕ್ಷನ್ ಅನಾಟಮಿ ಬಗ್ಗೆ ಗೊತ್ತಿದ್ದರಿಂದ ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ, ಇದನ್ನು ಸ್ಕೆಲಿಟನ್ ಮಾಡಿಸ್ಬಿಡು ಎಂದರು. ಅದರಂತೆ ಅದನ್ನು ನನ್ನ ಸ್ನೇಹಿತನಿಗೆ ಕೊಟ್ಟು ಕೆಲಸ ಮಾಡಿಸ್ದೆ, ಹಣನ ನಾವಿಬ್ಬರು ಹಂಚ್ಕೊಂಡ್ವಿ ಎಂದ. ಇದರಿಂದ ಶಂಕರ್ನ ಹಣೆ ಬರಹ ಖಚಿತವಾಯಿತು. ಹಲ್ಲಿನ ಡಾಕ್ಟರ್ ಆ ಅಸ್ಥಿ ಪಂಜರದ ಹಲ್ಲುಗಳ ಪರಿಶೋಧನೆ ಮಾಡಿ DNA ಪ್ರಕಾರ ಇದು ರಾಮದಾಸರದೇ ಎಂದು ಖಚಿತಪಡಿಸಿದ್ರು. ಶಂಕರ್ರ ಮೇಲೆ ರಾಮದಾಸರ ಕೊಲೆ ಪ್ರಕರಣದ ಕೇಸಿನ ವಿಚಾರಣೆ ಕೋರ್ಟಿನಲ್ಲಿ ಶುರುವಾಯಿತು. ಅನೇಕರು ಶಂಕರ್ ವಿರುದ್ಧ ಸಾಕ್ಷಿ ಹೇಳಿದ್ರು. ದಂಡನೆ ಅವರಿಗೆ ದೃಢವಾಯಿತು. ಯಾವುದೋ ಕೇಸಿನಲ್ಲಿ ಬೇಕಾದ ವ್ಯಕ್ತಿಯನ್ನ ಹಿಡಿಯಲು ಸಾರಾಯಿ ಅಂಗಡಿಯಲ್ಲಿ ಮಫ್ತಿಯಲ್ಲಿ ಕುಳಿತಿದ್ದ ಪೊಲೀಸ್ ಕಾನ್ಸ್ಟೇಬಲ್ಗೆ ಕುಡಿದು ತೂರಾಡ್ತಿದ್ದವನೊಬ್ಬನ ಮೇಲೆ ಗಮನ ಹೋಯಿತು. ಅವನು ಅಪಸ್ವರದಲ್ಲಿ ಹಾಡುತ್ತಾ ನಗುತ್ತಾ ಇನ್ನೊಬ್ಬನೊಂದಿಗೆ ಜಂಬ ಹೊಡೆದುಕೊಳ್ತಿದ್ದ ಮಾತು ಅವನಿಗೆ ಕೇಳಿಸ್ತು. ಒಡನೆಯೇ ಆ ಪೊಲೀಸ್ನವನು ರಜತ್ ಶರ್ಮಾರಿಗೆ ಫೋನ್ ಮಾಡಿ, ಸಾರ್, ಇಲ್ಲಿ ಲ್ಯಾಬ್ ಅಟೆಂಡರ್ ಕುಡಿದು ಏನೇನೋ ಒದರ್ತಿದ್ದಾನೆ, ನಾನು ಎಷ್ಟು ಜಾಣ ನೋಡು, ಯಾರೋ ಮಾಡಿದ ಕೊಲೆನ ಯಾರ ಮೇಲೋ ಹಾಕಿಸ್ಬಿಟ್ಟೆ ಅಂತ ಹೇಳ್ತಿದ್ದಾನೆ, ಅವನನ್ನು ಹಿಡ್ಕೊಂಡು ಬರಲಾ ಎಂದ.
ಅವನನ್ನ ತಕ್ಷಣ ಕರ್ಕೊಂಡು ಬಾ ಎಂದರು ರಜತ್ ಶರ್ಮಾ. ರಾಮದಾಸರ ಕೊಲೆ ತನಿಖೆ ಮುಗ್ದಿರುವಾಗ ಇದೇನು ಹೊಸ ತಿರುವು ಬಂದಿದೆ ಎಂದು ಯೋಚಿಸಿದ್ರು. ಅಟೆಂಡರ್ಗೆ ಜ್ಞಾನ ಬಂದ ಮೇಲೆ ಅವನಿಗೆ ಹೊಡೆದು ಕೇಳಿದಾಗ ಅವನು ಹೇಳಿದ ಮಾತುಗಳನ್ನು ಕೇಳಿ ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯವಾಯಿತು. ಯಾರಿಂದನೂ ನಂಬಲೂ ಆಗಲಿಲ್ಲ. ಅವನು ಸತ್ಯ ಮಾಡಿದ ಮೇಲೆ ನಂಬುವಂತಾಯಿತು. ಅವನು ಹಿಂದೆ ಹೇಳಿದ್ದು ಅರ್ಧ ಸತ್ಯ, ಮಿಕ್ಕಿದ್ದನ್ನ ಮರೆಮಾಚಿದ್ದ. ಶಂಕರ್ ರಾಮದಾಸ್ ಜಗಳವಾಡಿದ್ದನ್ನ ಅವನು ಒಳ ಕೋಣೆಯಲ್ಲಿದ್ದು ನೋಡಿದ್ದ. ಆದರೆ ಅವರಿಗೆ ಈ ವಿಷಯ ತಿಳಿದಿರಲಿಲ್ಲ. ರಾಮದಾಸ್ ನಿನ್ನನ್ನು ಕೊಂದಾಕ್ಬಿಡ್ತೀನಿ ಎಂದು ಶಂಕರ್ನ ಕುತ್ತಿಗೆ ಹಿಡ್ದಿದ್ರು. ಆ ಗಲಾಟೆಯಲ್ಲಿ ಕಪ್ಪು ಕನ್ನಡಕ ಕೆಳಗೆ ಬಿದ್ದಿತ್ತು. ಆ ಹೊತ್ತಿಗೆ MD ಬಂದಿದ್ದರಿಂದ ಅವರಿಬ್ಬರೂ ಏನೂ ಆಗದ ಹಾಗೆ ನಟಿಸಿದ್ರು. ಶಂಕರ್ ಹೊರಗೆ ಹೋದ್ರು. ನಾನು ಹೊರಟು ಹೋಗೋಣ ಅಂತಿದ್ದೆ. ಅಷ್ಟರಲ್ಲಿ MDಗೂ ರಾಮದಾಸರಿಗೂ ಮಾತು ಶುರುವಾಯಿತು. ಮೊದಮೊದಲು ಪಿಸುಗುಡ್ತಿದ್ರು. ಬರುಬರುತ್ತಾ ಗಂಟಲು ಜೋರಾಯಿತು. ರಾಮದಾಸರು ಯಾವುದೋ ಒಂದು ಕಾಗದ ತೋರಿಸಿ, ಕೆಟ್ಟ ಸಿಮೆಂಟ್ ಕೊಟ್ಟು ಫ್ರಾಡ್ ಮಾಡಿದ್ದೀರಿ, ಲಂಚ ತೆಗೆದುಕೊಂಡಿದ್ದೀರಿ, ಬಿಲ್ಡಿಂಗ್ ಬಿದ್ದೋಗುತ್ತೆ, ನಾನು ಕಾರ್ಪೊರೇಷನ್ಗೆ ರಿಪೋರ್ಟ್ ಮಾಡ್ತೀನಿ ಅಂತ ರಾಮದಾಸ್ ಜೋರಾಗಿ ಹೇಳ್ತಿದ್ರು. MD ಅವರಿಗೆ ಏನೇನೋ ಹೇಳಿದ್ರು. ರಾಮದಾಸ್ ಕೇಳಲಿಲ್ಲ. MD ಕೋಪದಿಂದ ಅವರ ಕೆನ್ನೆಗೆ ಜೋರಾಗಿ ಬಾರಿಸಿದ್ರು. ಆ ಏಟಿಗೆ ರಾಮದಾಸ್ ಕೆಳಗೆ ಬಿದ್ದರು. ಅವರು ಬಿದ್ದ ರೀತಿಯಲ್ಲೇ ಅವರು ಸತ್ತು ಹೋಗಿದ್ದಾರೆ ಅಂತ ಗೊತ್ತಾಗ್ತಿತ್ತು. MD ಆ ಕಡೆ ಈ ಕಡೆ ನೋಡಿದ್ರು. ಅಲ್ಲಿ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ನಡುಗ್ತಿದ್ದ ನನ್ನನ್ನು ಕರೆದು, ಇವರನ್ನ ಯಾರಿಗೂ ಕಾಣದ ಹಾಗೆ ಹುತ್ಬಿಡು, ನಿನಗೆ ಲಕ್ಷ ರೂಪಾಯಿ ಕೊಡ್ತೀನಿ, ಈಗಲೇ ಕೆಲಸ ಮುಗಿಸ್ಬಾ, ನಿನ್ನ ಮನೆಗೆ ಹಣ ಕಳಿಸ್ತೀನಿ, ಜೋಕೆ, ಈ ವಿಷಯ ಯಾರಿಗಾದ್ರೂ ಹೇಳಿದ್ರೆ ನಿನಗೂ ಇದೇ ಗತಿ ಅಂತ ಹೆದರಿಸಿ ಏನೂ ಆಗದವರಂತೆ ಹೊರಟು ಹೋದ್ರು. ನಿಜವಾದ ಮನುಷ್ಯರ ಅಸ್ಥಿ ಪಂಜರಕ್ಕೆ ಒಂದಕ್ಕೆರಡು ಬೆಲೆ ಇರೋದ್ರಿಂದ ಇನ್ನೂ ಹೆಚ್ಚು ಲಾಭ ಸಂಪಾದಿಸ್ಬೋದು ಅನ್ನೋ ದುರಾಸೆಯಿಂದ ನಾನು ಅನಾಥ ಹೆಣದಂತೆ ಅವರನ್ನು ಗಾಡಿಯಲ್ಲಿ ಹಾಕಿಕೊಂಡು ಹೋಗಿ ನನ್ನ ಸ್ನೇಹಿತನಿಗೆ ಸ್ಕೆಲಿಟನ್ ಮಾಡೋಕೆ ಕೊಟ್ಟೆ. ನನ್ನ ಗ್ರಹಚಾರ ಸಿಕ್ಕಾಕೊಂಡೆ ಎಂದು ಲ್ಯಾಬ್ ಅಟೆಂಡರ್ ಹೇಳಿಕೆ ಕೊಟ್ಟ. ಫಾರಿನ್ಗೆ ಹೋಗಿದ್ದ MD ಹಿಂತಿರುಗಿ ಬರೋವರೆಗೂ ಈ ವಿಷಯವನ್ನ ರಹಸ್ಯವಾಗಿ ಇಟ್ಟಿದ್ರು. ಅವರು ಬಂದೊಡನೆ ಇನ್ಸ್ಪೆಕ್ಟರ್ ರಜತ್ ಶರ್ಮಾ ರಾಮದಾಸ್ ಕೊಲೆ ಆಪಾದನೆಯ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ ಎಂದರು. MD ಮಾತಾಡಲಾಗದಂತೆ ಸಾಕ್ಷಿಯಾಗಿ ಲ್ಯಾಬ್ ಅಟೆಂಡರ್ ನಿಂತಿದ್ದ. ಶಂಕರ್ ಮೇಲೆ ಬಂದಿದ್ದ ಕೊಲೆ ಆಪಾದನೆ MD ಮೇಲೆ ಹೋಯ್ತು. ಕಾನೂನಿನ ಲಾಂಗ್ ಆರಾಮ್ನಿಂದ ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ ಎನ್ನುವುದು ಖಚಿತಗೊಂಡಿತು. ಶಂಕರನ್ನ ಬಿಡುಗಡೆ ಮಾಡಿದ್ರು. ತನಗಾದ ಅವಮಾನವನ್ನ ತಾಳಲಾರದೆ ಶಂಕರ್ ಆ ಊರನ್ನ ಬಿಟ್ಟು ಹೊರಟು ಹೋದ್ರು. ಈ ಕೇಸಿಗೆ ಮುಖ್ಯವಾದ ಕ್ಲೂ ಕೊಟ್ಟ ಕಾಲೇಜ್ ಡೇ ಡ್ರಾಮಾಗೆ ತಮ್ಮನ್ನ ಕರೆದುಕೊಂಡು ಹೋಗಿದ್ದ ತಮ್ಮ ಮಗಳಿಗೆ ಇನ್ಸ್ಪೆಕ್ಟರ್ ರಜತ್ ಶರ್ಮಾ ಸಿಹಿ ಕೊಡಿಸಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.